ಇವತ್ತು ಸಾಯಂಕಾಲನೇ ಬೋರ್ ಹಾಕಿಸ್ತೀನಿ. ಬೋರ್ ಹಾಕ್ಸಿದ ಮೇಲೆ ಒಂದು ದಿವಸಕ್ಕೇ ಎಲ್ಲ ರೆಡಿ ಮಾಡಿಕೊಡ್ತೀನಿ. ಇನ್ನು ಹೊಲ್ದಲ್ಲಿ ಕೆಲಸ ಮಾಡ್ಕೊಂಡು ಹೋಗೋ ಜವಾಬ್ದಾರಿ ನಿಂದು ಕಣ್ಮಮ್ಮ.
ಏನಿನ್ ತಲೆ ಕೆಡಿಸ್ಕೊಬೇಡ ಬಿಡಮ್ಮ, ನಿನಗೆ ಚಿನ್ನದ ಬೆಳೆ ಬೆಳ್ಕೊಡ್ತೀನಿ ನಾನು. ಹ್ಞೂ, ಇಲ್ಲಿ ನೋಡು, ಚಿನ್ನನೇ ಬೆಳಿತೀನಿ. ಈ ಭೂಮಿಗೆ ನೋಡು, ಚಿನ್ನದ ಬೆಳೆ ಬೆಳ್ಕೊಡ್ತೀನಿ ನಿನ್ಗಷ್ಟು. ನೀನು ಬೋರ್ ಹಾಕ್ಸ್ಕೊಂಡ್ ಕೊಡು, ನನ್ಗೆ ಹೆಂಗೆ ಬೆಳೆ ಬೆಳಿಬೇಕು ಅಂಬೋದು ನನಗೆ ಚೆನ್ನಾಗಿ ಗೊತ್ತೈತೆ. ನೀನು ತಲೆ ಕೆಡಿಸ್ಕೊಬೇಡ ಕಣಮ್ಮ, ನಾನು ಎಲ್ಲ ಮಾಡ್ಕೊಡ್ತೀನಿ ನಿನಗೆ, ಸರಿನೇ?
ಅನ್ಕಮರೆದ್ರಿಗೆ ಆಡ್ಕೆಮರೆದ್ರಿಗೆ ನಾವು ಚೆನ್ನಾಗಿ ಬಾಳ್ ಮಾಡಿ ತೋರಿಸ್ಬೇಕು ಕಣ್ಮಮ್ಮ. ಚೆನ್ನಾಗಿ ಬಾಳ್ ಮಾಡಿ ತೋರಿಸ್ಬೇಕು. ಜನ ಏನು ಅನ್ಕೊಬಿಟ್ಟವ್ರೆ, ನನ್ನ ಕೈಲಿ ಬೋರ್ ಹಾಕ್ಸಕ್ಕಾಗಲ್ಲ ಅನ್ಕೊಂಡ್ರೆ ಈ ಕ್ಷಣನೇ ಇವತ್ತೇ ಬೋರ್ ಹಾಕ್ಸ್ ಮಾಮ. ಇವತ್ತೇ ಇವತ್ತೇ ಆಗಬೇಕು, ಇವತ್ತೇ ಬೋರ್ ಹಾಕಿಸ್ಬೇಕು ನೀನು.
ಸರಿ ಆಯ್ತು ಹೇಳಮ್ಮ, ಇವತ್ತೇ ಮಾಡೋಣ. ಇವತ್ತೇ ಬೋರ್ ಹಾಕ್ಸಣ ಹೇಳು. ಇನ್ನೇನು ಅಲೇನೆ ಹೇಳಿದ್ಯಲ್ಲ, ಇನ್ನು ಹೇಳಿದ್ರಾತ್ ಗಿರಿಧರ್ಗೆ ಇವತ್ತು ಬೋರ್ ಗಾಡಿಗೆ ಹೇಳು ಅಂತ ಹೇಳಿ ಪಾಯಿಂಟ್ ಮಾಡಿಸೈತೆ. ಪಾಯಿಂಟ್ ಮಾಡಿಸಿದ್ದಾದ್ಮೇಲೆ ಸುಮ್ಮನೆ ಹಾಕಿಸ್ಬಿಡೋದು. ಇನ್ಯಾಕೆ ಸ್ಯಾನೆ ದಿನ ಒಟ್ಟು ತಡಿಯಕ್ಕೆ ಹೋಗ್ಬೇಡದು, ಮಾಡಿಸ್ಬಿಡ್ಬೇಕು. ಹಿಂದ್ ಗುಂಟೆನೆ ಮಾಡಿಸಿರೇನಿ.
ಮತ್ತೆ ಜನಗಳು ನನ್ನ ಕೈಲಿ ಏನು ಆಗಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ನಾನು ಇಲ್ಲಡು, ನಾನು ಯಾವುದ್ರಾಗೆ ಲೆಕ್ಕ ಹಾಕಬೇಕಾದ್ರೆ ಲೆಕ್ಕ ಹಾಕ್ತೀನಿ, ಯಾವುದ್ರಾಗ ಉಳಿಸ್ಬೇಕಾದ್ರೆ ಉಳಿಸ್ತೀನಿ. ನನಗೆಲ್ಲ ಭಾಳ ಚೆನ್ನಾಗಿ ಗೊತ್ತೈತಿ. ನನಗೆ ಯಾವ್ದ್ರಾಗ ಹೆಂಗೆ ಮಾಡಬೇಕು, ಯಾವ್ದ್ರಾಗ ಹೆಂಗೆ ಹೋಗ್ಬೇಕು, ನನಗೆಲ್ಲ ಪ್ರತಿಯೊಂದ್ರಾಗೂ ನಾನೆಲ್ಲ ತಿಳ್ಕೊಂಡು ಮಾಡೋದು. ನಾನು ಯಾವುದೇ ಆಗಲಿ ಮುಂದಾಲೋಚನೆ ಮಾಡಿ ನಾನು ಕೆಲಸ ಮಾಡೋದು. ನಾನು ಸುಮ್ಮನೆ ಮಾಡಿಬಿಟ್ಟು ಯೋಚನೆ ಮಾಡೋ ಅಂಥವಳಲ್ಲ ನಾನು. ಮಾಡು ಮಾಮ, ಬೋರ್ ಇವತ್ತೇ ಹಾಕಿಸ್ತೀನಿ ನಾನು. ಇವತ್ತೇ ಹಾಕಿಸ್ತೀನಿ.
ಹುರ್ಕೊಂತ ಇದ್ದಾಳೆ. ಇಲ್ಲ ಆಸೆ ಓದ್ಲಲ್ಲ, ಆ ಸೇವಂತಿ ಹುರ್ಕೊಂತ ಇದ್ದಾಳೆ ಕಣಮ್ಮ ಬೋರ್ ಹಾಕ್ಸಿದ್ಕೆ.
ಹುರ್ಕಾಂಬ್ಲಿ ಮಾಮ, ಹುರ್ಕಾಂಬ್ಲಿ ಬಿಡು. ಹುರ್ಕಾಮರೆಲ್ಲ ಹುರ್ಕಾಂಬ್ಲಿ ಹೇಳು. ಯಾವಳೇನು ಕೊಡಲ್ಲ ನನಗೇನೇನು ಬೋರ್ ಹಾಕ್ಸಾಕಿ. ಯಾವಳೇನು 1 ರೂಪಾಯಿ ಇಲ್ಲ ಏನು ತಗೊಂಬಂದು ಕೊಡ್ತಾರೆ ಮಾಮ? ಬೋರ್ ಹಾಕಿ ಲಾಸ್ ಮಾಡ್ಕೊಂಡ್ರೆ ಲಾಸ್ ಆಗೋದು ನಂದು, ಲಾಭ ಬಂದರೆ ನನಗೆ ಬರೋದು. ಯಾವಳಿಗೇನೇನೆ ಏನೇ ನಾನೇನು ಹೆದರಿಕೆ ಬೇಕಾಗಿಲ್ಲ. ಈಗ ನೋಡಿ ನಮ್ಮ ಅತ್ತೆ ಓಡಾಡುತ್ತೆ. ಹೆಂಗ ಬೋರ್ ಹಾಕ್ಸಿರೆ ಹೊಲ್ದಾಗ ಸೊಪ್ಪು ಪಪ್ಪು ಬೆಳ್ಕೊಟ್ರತ್ತ, ಸೊಪ್ಪು ಪಪ್ಪು ತಂದತ್ತ ಮಾರುತ್ತತ್ತ. ಏನೋ ಒಂದು ಮಾಡ್ತಾ ಇರಬೇಕು. ಸುಮ್ಮ ಮಾಡಿದರೆ ಮಾತ್ರ ನನ್ನ ನಾಲ್ಕು ಕಾಸು. ಅಯ್ಯೋ ನಾವೇನು ಅಲ್ಲ, ಎಂತೆಂಥ ಕೋಟಿಗಟ್ಟಲೆ ಇರೋರು ಇರ್ತಾರೆ. ನಾವು ಈ ಜನಗಳ ಮುಂದೆ ಇವತ್ತಂಗೆ ನೆನೆಸ್ಕೊಬಿಟ್ರೆ ನಾವೇನು ಅಲ್ಲ, ಜೀರೋ ಅನಿಸುತ್ತೆ. ಅದಕ್ಕೇ ನಾವು ಕಷ್ಟಪಟ್ಟು ಮಾಡಬೇಕು, ಶ್ರಮಜೀವಿಗಳಾಗಬೇಕು ನಾವು. ಕಷ್ಟಪಡಬೇಕು, 24 ಅವರ್ಸ್ ಕೆಲಸ ಮಾಡ್ತಾ ಇರಬೇಕು. ಚೆನ್ನಾಗಿ ಅಲ್ಲೇ ನೀವು ಬೋರ್ ಹಾಕ್ಸಿದ ಮೇಲೆ ಸುಮ್ಮನೆ ಬೆಳೆ ಬೆಳೀತಾ ಇರಬೇಕು. ಯಾವ್ದು ರೇಟ್ ಸಿಗುತ್ತೆ, ಚೆನ್ನಾಗಿ ರೇಟ್ ಸಿಗೋದಾಗಬೇಕು, ಚೆನ್ನಾಗಿ 1 ರೂಪಾಯಿನೂ ಲಾಸ್ ಆಗಬಾರ್ದು ಅಂಥ ಬೆಳೆ ಬೆಳಿ ಮಾಮ ನೀನು. ಅಂಥ ಬೆಳೆ ಬೆಳಿಬೇಕು ನೀನು. ಚಿನ್ನದ ಬೆಳೆ ಬೆಳಿತೀನಿ ಅಂದಲ್ಲ, ಹಂಗೆ ಬೆಳಿಬೇಕು ನೀನು.
ಸರಿ ಆಯ್ತು ಹೇಳು. ಹ್ಞೂ, ಹಂಗೆ ಮಾಡ್ತೀನಿ.
ಬೋರ್ ಹಾಕಿಸ್ತೀರೇನಮ್ಮ ಇವತ್ತು? ಹ್ಞೂನತ್ತೆ, ಹಾಕಿಸ್ತೀನಿ. ಹೇಳಿ ತಾಲೆ ಬೋರಿನ ಗಾಡಿಗೆ ಹೇಳೈತೆ, ಹಾಕ್ಸೋದೆಯಾ ಇವತ್ತು? ಹಾಕ್ಸೋದೇನೆ. ಹೋಗ್ರಿ, ಹಂಗೆ ಹೊಲ್ತಾಗಲ್ಲಿ ನೋಡ್ಕೊ ಹೋಗ್ರಿ. ಏನಾರು ಬಂದಿದ್ರೆ ಫೋನ್ ಮಾಡ್ರಿ ಅವ್ರಿಗೆ, ಹೋಗ್ರಿ. ಬಾ ರಜ, ಹೋಗಣ ಬಾ. ಅನ್ನ ಮೊಸರು ಹಾಕಿ ಒಂದಿಟ ಬಾ, ಹೋಗೋಣ. ಹೋಗಿ ಬೋರ್ ಹಾಕ್ಸನ್ ಬಾ.
ಬರಲ್ವೇನಮ್ಮ ಮಾಮಣಿ?
ಇವಂಗೆ ಹೋಗ್ತಾ ಇರ್ರಿ, ಹಂಗೆ ಹೋಗಲ್ಲೆಲ್ಲನ ನೋಡ್ಕೊಳ್ರಿ. ಹಿಂಗೆ ಬಂದ್ರೆ ಒಟ್ಟು ಯಾರನ ಬರ್ತಾ ಇರ್ತಾರೆ, ಹೋಗ್ರಿ. ಕನಸಲು ನೀನೆ, ಮನಸಲು ನೀನೆ, ನನ್ನಾಣೆ ನಿನ್ನಾಣೆ, ಒಲಿದ ನಿನ್ನ ಬಿಡೆನು ಚಿನ್ನ, ನಿನ್ನ ನಿನ್ನೆಂದಿಗೂ ಕನಸಲು ನೀನಿ ಮನಸಲು ನೀ, ನನ್ನಾಣೆ ನಿನ್ನಾಣೆ. ಕಣ್ಣಲ್ಲಿ ಮುಚ್ಚಿಡಲ, ನನ್ನಲಿ ಬಚ್ಚಿಡಲ, ಹೇಗಪ್ಪ ಕಾಪಾಡಲಿ ಚಿನ್ನದಂತ ಹುಡುಗ ನನ್ನನು, ನನ್ನೇ ದೃಷ್ಟಿ ಏನು? ಕಣ್ಣಲ್ಲಿ <laughs> ಬಚ್ಚಿಡಲ, ನನ್ನಲಿ ಮುಚ್ಚಿಡಲ, ಬಂಗಾರದಂತ ಹುಡುಗ ನನ್ನವನು. ಅಪ್ಪ, ಎಷ್ಟು ರಿಚ್ ಆಗಿದಾರಪ್ಪ. ಮಲ್ಲು ತುಂಬ ಸಾಹುಕಾರು. ಅಬ್ಬಾ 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 ಅಬ್ಬಾ, ಎಲ್ಲೆಲ್ಗೋ ಟೂರ್ ಹೋಗಿದ್ದಾರೆ, ಯಾವ್ಯಾವ ಫೋಟೋ ಸ್ಟೇಟಸ್ಗೆ ಹಾಕಿದಾರಲ್ಲ. ಸ್ಟೇಟಸ್ ನೋಡೋದೇ ಒಂದು ಖುಷಿ. ನಾನಂತೂ ಹಗ್ಲೆಲ್ಲ ಓಪನ್ ಮಾಡಿ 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 ಮಲ್ಲು ಏನು ಸ್ಟೇಟಸ್ ಹಾಕಿರ್ಬೋದು, ಏನು ಸ್ಟೇಟಸ್ ಹಾಕಿರ್ಬೋದು ಅಂತ ಬರೀ ನನ್ನ ಫೋನ್ ತೆಗೆದು ಅದನ್ನು ನೋಡೋದೇ ಆಗುತ್ತೆ. ಯಪ್ಪ, ನಾನು ನೋಡ್ತೀನಿ ಅಂತ ಎಷ್ಟೊಂದು ಫೋಟೋ ಹಾಕಿದಾರಲ್ಲ. ಎಲ್ಲದಕ್ಕೂ ಒಂದೊಂದು ಆರ್ಟ್ ಸಿಂಪಲ್ ಕೊಟ್ಬಿಡೋದು, ಆರ್ಟ್ ಸಿಂಬಲ್. ಎಷ್ಟೊಂದು ಫೋಟೋ ಹಾಕಿದ್ದಾರೆ. ಎಲ್ಲೆಲ್ಲ ಹೋಗಿದಾರಪ್ಪ. ಎಲ್ಲೆಲ್ಲೋ ಟ್ರಿಪ್ ಹೊಡೆದಿದ್ದಾರೆ. ಅಬ್ಬಾ, ಎಂತ ಕರಲಿ ಹೆಂಗೆ ಅಪ್ಪ. ಕೊಳ್ಚೆನ್ ನೋಡು, ಏಳು ದಪ್ಪ ಐತೆ, ಎಂತ ಕೊಳ್ಚೆನ್ ಹಾಕೊಂಡವ್ರೆ. ಅಮ್ಮ, ಉಂಗುರ ನೋಡು, ಕೈ ಚೈನ್ ನೋಡು. ಯಪ್ಪ, ಕೊಳ್ಚೇನು, ಕೈ ಚೈನು, ಐದು ಬೆಳ್ಳಿಗೆ ಐದು ಉಂಗುರ. ಅವ್ವ ಅವ್ವ ಅವ್ವ, ವಾವ್, ಎಷ್ಟು ಚೆನ್ನಾಗಿದ್ದಾರಪ್ಪ ಮಲ್ಲು. ಮಲ್ಲು ಸೂಪರ್. <laughs> Full rich.
Sunanda, Sunanda, ಬಾ, ಸ್ವಲ್ಪ ಊಟಕ್ಕೆ ಇಟ್ಕೊಡು ಬೇಗ. ಅಲ್ಲಿ ಬೋರ್ ಗಾಡಿ ಬರುತ್ತೇನೋ, ಹೋಗೋಣ. ಹೇಳಿ ಬಂದಿದ್ದೀನಿ, ಬರ್ತಾ ಇದ್ದಾರೆ. ಇನ್ನೇನು ಇನ್ನೊಂದು 10 ನಿಮಿಷ ಬರ್ತೀವಿ ಅಂದರು. ನಾನು ಊಟ ಮಾಡ್ಕೊಂಡು ಹೋಗ್ಬಿಡ್ತೀನಿ, ಹೊಟ್ಟೆ ಹಸ್ವಾಗೈತೆ. ಬಾ, ಸ್ವಲ್ಪ ಊಟಕ್ಕೆ ಇಟ್ಕೊಡು. ಅವಳಿಗೇನು ಕೇಳಿಸ್ತಾ ಇಲ್ವಾ? ಸುನಂದ, ಸುನಂದ, ಸುನಂದ!
<laughs> ಏನ್ರಿ, ಏನು ಏನಕ್ಕೆ ಮಾತಾಡ್ಸಿದ್ರಿ? ಯಾಕ್ರಿ?
ಲೇ, ಅಲ್ಲಿ ಬೋರ್ ಹಾಕ್ಸು ಅಂತ ಹೇಳಿ ಇಲ್ಲಿ ಫೋನ್ ಹಿಡ್ಕೊಂಡು ನೋಡ್ತಾ ಕೂತ್ಕೊಂಡಿದ್ಯಾ? ಊಟಕ್ಕೆ ಇಟ್ಕೊಡ್ಬಾರೆ ಲೇ ಸ್ವಲ್ಪ, ನಾನು ಊಟ ಮಾಡಿ ಹೋಗ್ತೀನಿ.
ಅಡುಗೆ ಮಾಡಿದ್ದೀನಿ, ಊಟ ಮಾಡೋಕ್ಕೂ ಕಷ್ಟನಾ ನಿಮಗೆ? ಎಲ್ಲದಕ್ಕೂ ನನಗೆ ಕರಿತೀರಪ್ಪ. ಇವಾಗಿನ ಶುಭ ಮಸ್ತ ಅಂತ ಬಂದು ಕುತ್ಕೊಂಡೆ. ಹೋಗ್ರಿ, ಇಕ್ಕೊಂಡು ಊಟ ಮಾಡೋಗ್ರಿ. ಏನ ಅಯ್ಯೋ ಅಯ್ಯೋ ಅಯ್ಯೋ, ನೀವೇನು ಹಂಗೇನೆ. ಊಟ ಮಾಡೋಕ್ಕೂ ಇಕ್ಕೊಡೋಕ್ಕೂ ನಾನೇ ಬರಬೇಕು. ಕೆಲವು ಗಂಡಸರೆಲ್ಲ ಅಡುಗೆ ಮಾಡ್ಕೊಂಡು ಅವರೇ ತಿಂತಾರಪ್ಪ. ಹಾಂ, ನಾನು ಎಲ್ಲದಕ್ಕೂ ಒಂದು ಲೋಟ ನೀರನ್ನು ಕೊಡಬೇಕು, ಊಟಕ್ಕೂ ಇಡಬೇಕಂದ್ರೆ ಅದು ಹೆಂಗಾಗುತ್ತೆ? ನೀವಂತೂ ನೀವು.
ಅದು ಯಾಕೆಲ್ಲ ಸಿಟ್ಟಾಗ್ತೀಯ? ಸಿಟ್ಟಾಗಬೇಡ. ಹಾಂ, ನೀನು ಯಾಕೋ ಇತ್ತೀಚೆಗೆ ಭಾಳ ಸಿಟ್ಟಾಗ್ತಾ ಇದೆಯಾ ಸುನಂದ ನೀನು. ಸಿಟ್ಟು ಕಡಿಮೆ ಮಾಡ್ಕ. ಯಾಕೆ ಸಿಟ್ಟು ಮಾಡ್ಕಂತೀಯ? ನನ್ನ ಮೇಲೆ ಯಾಕೆ ಇಷ್ಟು ನಿನಗೆ ಕೋಪ? ಸರಿ ಆಯಿತು, ನೀನು ಇಟ್ಕೊಡಲ್ವಾ? ರೇ, ನಾನೇನೋ ಫೋನ್ ನೋಡ್ತಾ ಇದ್ದೀನಿ, ಹೋಗಿ ಇಟ್ಕೊಂಡು ಊಟ ಮಾಡೋಗ್ರಿ ಅಂತ ಹೇಳಿದ್ರೆ ಮುಗೀತಪ್ಪ. ಏನು ಅಂಥದ್ದು? ಅಲ್ಲಿ ಬಂದು ಸ್ವಲ್ಪ ಊಟಕ್ಕೆ ಇಟ್ಕೊಡೋಷ್ಟು ಟೈಮ್ ಇಲ್ವಾ ನಿನಗೆ?
ಹೇಳು. ನಾವೇ ಅವ್ರ ಎದುರಿಗೆಲ್ಲ, ಅವ್ರ ಕಣ್ಣೆದುರಿಗೆಲ್ಲ ಹೆಂಗೆ ಚೆನ್ನಾಗಿರ್ಬೇಕು ಅಂತೀನಿ, ನೀನು ಸಿಟ್ಟಾಗ್ತಿಯಲ್ಲ. ಇವಾಗ ಅವ್ರ ಎದುರಿಗೆಲ್ಲ ನಾವು ಹೆಂಗಿರ್ಬೇಕು ಗೊತ್ತಾ? ಇವಾಗ ಅವ್ರ ಹತ್ರ ಎಲ್ಲ ಜಗಳ ಮಾಡ್ಕೊಂಡಿದ್ದೀವಿ, ಅವ್ರ ಹತ್ರ ಎಲ್ಲ ನಾವು ಹೆಂಗೆ ಜಗಳ ಮಾಡ್ಕೊಂಡು ಹೆಂಗೆ ಇದಾಗಿದ್ದೀವಿ, ನಾವು ಹೆಂಗಿರ್ಬೇಕು ಗೊತ್ತಾ ಇವಾಗ? ಹಾಂ, ಅಣ್ಣ ತಮ್ಮಂದ್ರೆ ಅವರೆಲ್ಲ ಜಗಳ ಮಾಡ್ಕೊಂಡಿದ್ದೀವಿ ಅಂದಮೇಲೆ ನಾವಿಬ್ಬರು ಹೆಂಗಿರ್ಬೇಕಂದ್ರೆ ಎಲ್ಲರೂ ನೋಡಿ ಇವತ್ತು ಹೆಂಗಿದ್ದಾರಪ್ಪ ನೋಡಪ್ಪ ಅಂತ ಅನ್ಬೇಕು, ಹಂಗಿರ್ಬೇಕು. ನೀನು ಸಿಟ್ಟು ಮಾಡ್ಕೊಂಡ್ರೆ, ನಾವು ಜಗಳ ಮಾಡ್ಕೊಂಡ್ರೆ ಅದು ಸರಿ ಹೋಗಲ್ಲ. ನಮ್ಮ ಅಣ್ಣನೂ ನಮ್ಮ ಅತ್ತಿಗೆ ನೋಡವ್ರು ಹೆಂಗಿದ್ದಾರೆ ಅಂತ.
ಚೆನ್ನಾಗಿರ್ಮಂತಪ್ಪ, ಹೋಗು. ಇನ್ನು ಇವಾಗಿನ ಬಂದು ಕೂತ್ಕೊಂಡಿದ್ನು, ಒಂದು 5 ನಿಮಿಷ ಇಕ್ಕೊಂಡು ಊಟ ಮಾಡೋಕೆ ಹೋಗು.
ಸರಿ ಆಯ್ತು ಹೇಳಮ್ಮ ತಾಯಿ, ರೇಗಾಡ್ಬೇಡ, ಸುಮ್ಮನೆ ನೀನು ಸಿಟ್ಟಾಗ್ಬೇಡ ನನಗೆ.
ಕುಕ್ಕಮಕ್ಕಿಲ್ಲ ಬಂದ್ಬಿಡೋದೆ. ಏನಾನ ನೋಡೋಣ ಅಂತ ಕುತ್ಕೊಂತೀನಪ್ಪ, ಬಂದ್ಬಿಡೋದೆ. ಹಾಂ, ಏನಾನ ಒಂದು ಕೆಲಸ ಹೇಳ್ಕೊಂಡು ಹಿಂಗೆ ಹೇಳಿದ್ರೆ ನನಗೆ ಹಂಗೆ ಸಿಟ್ಟಲ್ಲೇ ಬಂದಂಗೆ ಆಗುತ್ತೆ.
ಸಾಂಬಾರೆಲ್ಲೈತೆ?
ಅಲ್ಲೇ ಐತೆ ನೋಡು, ಏನು ತಲೆ ತಿಂತೀಯ ಹಂಗೇನೆ. ಅಲ್ಲೇ ಐತೆ ನೋಡು, ಅಡುಗೆ ಮನೆಯಾಗೆ ಇರುತ್ತೆ ಸಾರು ಅನ್ನ ಎಲ್ಲ ಎಲ್ಲೈತೆ ಅಲ್ಲೇ ಐತೆ ನೋಡು, ಒಂದಿಷ್ಟು ಕಣ್ಬಿಟ್ಟು.
ಯಾಕೆ ಸಿಟ್ಟಾಗ್ತಿ ಬಿಡೆ ತಾಯಿ, ಉಮ್ತಾ ಇದ್ದೀನಿ ಇಕ್ಕೊಂಡು ಬಿಡು.
ನಾನು ಈಗ ಮತ್ತೆ ಖುಷಿ ಖುಷಿಯಾಗಿ ನನ್ನ ಮಲ್ಲ ಸ್ಟೇಟಸ್ ನೋಡ್ತಾ ಇದ್ದೀನಿ. ಸ್ಟೇಟಸ್ ನೋಡಬೇಕಾದ್ರೆ ನನಗೆ ಹಿಂಗೆ ಬಂದು ಡಿಸ್ಟರ್ಬ್ ಮಾಡಿಬಿಟ್ರೆ ಸಿಟ್ಟು ಬಂದಂಗೆ ಆಗುತ್ತೆ. ಸ್ಟೇಟಸ್ ನೋಡೋದ್ರಲ್ಲಿರೋ ಖುಷಿ ಇನ್ಯಾವುದ್ರಲ್ಲೂ ಇಲ್ಲ. ನಾನು ಹಾಕ್ತೀನಿ. ನಾನು ಒಳ್ಳೊಳ್ಳೆ ಫೋಟೋಗಳು ಯಾವುದಾದ್ರೂ ಎಲ್ಲ ಎಡಿಟ್ ಮಾಡಿಬಿಟ್ಟು ನಾನು ತುಂಬ ಚೆನ್ನಾಗಿ ಕಾಣೋ ಹಾಗೆ ನಾನು ಒಂದೆರಡು ಫೋಟೋನ ಸ್ಟೇಟಸ್ಗೆ ಹಾಕ್ತೀನಿ. ನಾನು ನೋಡಲಿ ಅಂತ ಮಲ್ಲು, ಮಲ್ಲು ನೋಡಲಿ ಅಂತ ನಾನು, ಹಿಂಗೆ ಇಬ್ರಿಗೊಬ್ರು ಒಬ್ಬರು ನೋಡಲಿ ಅಂತ ಹೇಳಿ ಹಾಕ್ತಾ ಇರೋದೇನೆ ಸುಮ್ಮನೆ. ಮಲ್ಲು ಅಂತ ನಾನು ನೋಡಲಿ ಅಂತ ಎಷ್ಟೊಂದು ಸ್ಟೇಟಸ್ ಹಾಕ್ತಾ ಇರ್ತಾರೆ. ನಾನು ನೋಡ್ತಾ ಇರ್ತೀನಿ, ಹಗ್ಲೆಲ್ಲ ನಾನು ಚೆಕ್ ಮಾಡ್ತಾ ಇರ್ತೀನಿ, ಅವರು ಚೆಕ್ ಮಾಡ್ತಾ ಇರ್ತಾರೆ. ನಾನು ಹಾಕ್ತೆ, ಒಂದು ಫೋಟೋ ಹಾಕ್ತೆ, ಎಷ್ಟೊತ್ತಿಗೆ ನೋಡ್ತಾರೋ ಏನೋ ಗೊತ್ತಿಲ್ಲ. ಆನ್ಲೈನಲ್ಲಿ ಇದ್ದಾರಾ ನೋಡ್ತೀನಿ. ಹ್ಞೂ, ಇದ್ದಾರೆ ಇದ್ದಾರೆ. ಓಹ್, ನೋಡಿಬಿಟ್ರು ಸ್ಟೇಟಸ್. ಅಪ್ಪ, ಹಾಕಿದ ತಕ್ಷಣ ಫಸ್ಟ್ ಸ್ಟೇಟಸ್ ಮಲ್ಲುನೇ ನೋಡಿಬಿಟ್ರು ನಂದು. ನಾನು ಹಾಕಿದ ತಕ್ಷಣ ಮಲ್ಲನೇ ನೋಡಿದ್ದಾರೆ. ನಾವು ನಾವು ಯಾರು ನೋಡಲಿ ಅಂತ ಹಾಕ್ತೀವೋ ಅವರೇ ಫಸ್ಟ್ ನಮ್ಮ ಸ್ಟೇಟಸ್ ನೋಡಿದಾಗ ಆಗೋ ಖುಷಿನೇ ಬೇರೆ. ಯಪ್ಪ ಅಪ್ಪ, ನೋಡೇ ಬಿಟ್ರು. ಲೈಕ್ ಕೊಟ್ಟಿದ್ದಾರಾ? ಹಾರ್ಟ್ ಸಿಂಬಲ್ ಕಳಿಸಿದ್ದಾರೆ. ವಾವ್, ಒಂದು ಹಾಡು ಸೆಟ್ ಮಾಡಿ ಹಾಕಬೇಕು. ಫೋಟೋ ಹಾಕೋದ್ರಲ್ಲಿ, ಸ್ಟೇಟಸ್ಗೆ ಹಾಕೋದ್ರಲ್ಲಿರೋ ಖುಷಿ ಇನ್ಯಾವುದ್ರಲ್ಲೂ ಇಲ್ಲ. ಅಪ್ಪ, ಫಸ್ಟ್ ಸ್ಟೇಟಸ್ ನೋಡೇ ಬಿಟ್ರು. ನಾನೇನು ಯಾವತ್ತೂ ಇತ್ತೀಚೆಗೆ ಸ್ಟೇಟಸ್ ಎಲ್ಲ ಹಾಕಕ್ಕೆ ಹೋಗ್ತಿರ್ಲಿಲ್ಲ. ಇವಾಗ ಮಲ್ಲು ನೋಡ್ತಾ ಇದ್ದಾರಲ್ಲ, ಅದಕ್ಕೆ ನಾನು ನನ್ನ ಫೋಟೋಸ್ ಎಲ್ಲ ಸಖತ್ತಾಗಿ ಹಾಕ್ತಾ ಇದ್ದೀನಿ ಇವಾಗ. ಫೋಟೋ ಸ್ಟೇಟಸ್ಗೆ ಹಾಕೋದೇ ಒಂದು ಖುಷಿ. ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.